ನಮ್ಮ ಪಕ್ಷದ ಜಾತ್ಯತೀತ ಜನತಾದಳದ ಎಲ್ಲ ಪಕ್ಷದ ವರಿಷ್ಠರು, ಕಲಘಟಗಿ ಕ್ಷೇತ್ರದ ಎಲ್ಲ ಬಂಧುಗಳು, ಇವತ್ತಿನ ದಿನ ನಾವು ಜಾತ್ಯತೀತ ಜನತಾದಳದ ವತಿಯಿಂದ ಇಲ್ಲಿ ಪಕ್ಷವನ್ನು ಸಂಘಟನೆ ದೃಷ್ಟಿಯಿಂದ ಸಂಘಟಿಸಲು ನಾವು ಬಂದಿದ್ದೇವೆ. ಇವತ್ತು ಈ ಲೋಕಸಭಾ ಚುನಾವಣೆ ಇರೋದರಿಂದ ಎನ್ ಡಿ ಎ ಭಾಗವಾಗಿ ನಮ್ಮ ಪಕ್ಷ ವಿಲೀನ ಹೊಂದಾಣಿಕೆ ಮಾಡಿಕೊಂಡು ನಾವು ಇವರಿಗೆ ಬಾಹ್ಯ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ ನಮ್ಮ ವರಿಷ್ಠರಿಗೆ. ಅದು ಸಂಪೂರ್ಣವಾದಂಥ ಬೆಂಬಲವನ್ನು ನಾವು ಈ ಜಿಲ್ಲೆಯಾದ್ಯಂತ ಈ ಭಾಗದ ಲೋಕಸಭಾ ಅಭ್ಯರ್ಥಿಗಳಾದಂಥ ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ನಾವೆಲ್ಲರೂ ಜಾತ್ಯತೀತ ಜನತಾದಳದ ಕಾರ್ಯಕರ್ತರಿಗೆ ಏನು ತಾವು ಮನವಿ ಮಾಡ್ತಿದ್ವಿ ಅಂತಂದ್ರೆ, ನೀವೆಲ್ಲರೂ ಈ ಸಲ ಜಾತ್ಯತೀತ ದಳದ ಅಭ್ಯರ್ಥಿಗಳಿಲ್ಲ, ಎರಡೇ ಅಭ್ಯರ್ಥಿಗೆ ನೀವು ಬೆಂಬಲವನ್ನು ನೀಡಿ ಅವರನ್ನು ಆಶೀರ್ವದಿಸಂತ ನಾವೆಲ್ಲರಿಗೂ ತಿಳಿಸಕತ್ತೀವಿ. ಆ ಪ್ರಕಾರವಾಗಿ ನಮ್ಮ ಪಕ್ಷದ ವಿಚಾರಗಳು, ಈ ಪಕ್ಷ ಅಧಿಕಾರದಾಗಿದ್ದಂಥ ಕೆಲಸ ಮಾಡಿದಂಥ ಸಾಧನೆಗಳನ್ನು ಮತ್ತು ಪಂಗಸ್ ಪಕ್ಷದ ಸಂಘಟನೆಗಳನ್ನು ದೃಷ್ಟಿಯಿಂದ ನಾವು ಇವತ್ತಿನ ಸಂಘಟಿಸ್ತಾ ಇದ್ದೀವಿ. ಅದಕ್ಕಾಗಿ ಎಲ್ಲ ಈ ನಮ್ಮ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು, ಹಿರಿಯರು, ಯಾಕಂದರೆ ಭಾಳ ವರ್ಷ ದಿವಸದಿಂದ ನಾವು ಮೀಟಿಂಗ್ ಮಾಡಿದ್ದಿಲ್ಲ. ಅದಕ್ಕಾಗಿ ಈಗ ಮೀಟಿಂಗ್ ಮಾಡಿ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಒಳ್ಳೆ ಒಳ್ಳೆಯ ಪದಾಧಿಕಾರಿಗಳನ್ನು ನೇಮಿಸಿ ಪಕ್ಷವನ್ನು ಪುನರ್ ಸಂಘಟನೆ ಮಾಡಿಸ್ಬೇಕಂತ ಇಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಈ ನಿರ್ಮಾಣದೊಳಗೆ ನಮ್ಮ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಒಳಗೆ ಈ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಸಂಪೂರ್ಣವಾದ ಬೆಂಬಲವನ್ನು ನಾವು ಘೋಷಣೆ ಮಾಡ್ತೀವಿ.